Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನವರಾತ್ರಿ ಹಬ್ಬ ಕೂಡ ಸ್ಟಾರ್ಟ್ ಆಗಿದೆ ಅಲ್ವಾ? ಅದೇ ರೀತಿ ನಿನ್ನೆ ಇದ್ದಾನೆ ನಾನು ಪೂಜೆ, ಆದರೆ ನಿನ್ನೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಬ್ಲಾಗ್ ಮಾಡಾಕಲಿಲ್ಲ. ಅದಕ್ಕೆ ಇವತ್ತು ಎರಡನೇ ಪೂಜೆ ನಂದು ನವರಾತ್ರಿದು, ಅದನ್ನೇ ಬ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಹೊರಗಡೆ ಎದ್ಬಿಟ್ಟು ಹೊರಗಡೆ ಹೋದೆ, 3:30 ಏನಾಗಿತ್ತು ಆವಾಗ ಎದ್ದೆ. ಹೊರಗಡೆ ಫುಲ್ ಮಳೆ ಬರ್ತಾಯಿತ್ತು, ಏನೂ ಮಾಡೋಕ್ಕಾಗಲ್ಲ, ಬೇಕಲ್ವ ಅಂದ್ಬಿಟ್ಟು ಹಿಡಿತಾ ಇದ್ದೀನಿ. ಹಾಗೆ ಹೊರಗಡೆ ಹೋಗ್ಬಿಟ್ಟು ಹಾಗೆ ಕದ ತೆಗೆದು ನೋಡಿಕೊಂಡು ಬಂದೆ. ಒಳಗಡೆ ಬಂದ್ಬಿಟ್ಟು ಕಸ ಹೊಡಿತಾ ಇದ್ದೀನಿ. ಇವಾಗ ಕಸ ಹೊಡೆದ್ಬಿಟ್ಟು ನೆಲ ಒರೆಸೋಣ ಅಂದ್ಬಿಟ್ಟು ಕಸ ಹೊಡಿತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ನೀವು ಅರ್ಧ ಮುರ್ಧ ಈ ವಿಡಿಯೋ ನೋಡಿದರೆ ನನಗೆ ಏನು ಉಪಯೋಗ ಇಲ್ಲ, ನಾನು ಕಷ್ಟಪಟ್ಟು ವಿಡಿಯೋ ಮಾಡಿನೂ ಉಪಯೋಗ ಇಲ್ಲದಂಗೆ ಆಗುತ್ತೆ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನೋಡಿ, ನಮ್ಮ ಮನೇಲಿ ಎಲ್ಲರೂ ಮಲ್ಕೊಂಡಿದ್ರು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನು ಮಾತಾಡೋಕ್ಕೆ ಅವರಿಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆಮೇಲೆ ಕಸ ಹೊಡೆದ್ಬಿಟ್ಟು ನೆಲ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ನೆಲ ಒರೆಸ್ಕೊಳ್ತಾ ಇದ್ದೀನಿ. ಇವಾಗ ಕೂಡ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಇವಾಗ ಕೂಡ ಮಳೆ ಬರ್ತಾ ಇದೆ. ಹಾಗೆ ನೆಲ ಒರೆಸಿದಾದ್ಮೇಲೆ ಪಾತ್ರೆ ಎಲ್ಲ, ಅಂದರೆ ನಿನ್ನೆ ನೈಟೇ ಪಾತ್ರೆ ಎಲ್ಲ ತೊಳೆದಿಟ್ಟಿತ್ತು, ಅದನ್ನು ಪಾತ್ರೆ ಎಲ್ಲ ದಬಾಕೋಣ ಅಂದ್ಬಿಟ್ಟು ದಬಾಕೊಳ್ತಾ ಇದ್ದೆ. ನೀವೆಲ್ಲ ವಿಡಿಯೋಗೆ ಸಪೋರ್ಟ್ ಮಾಡಿದರೆ ನನಗೆ ಮುಂದೆ ವಿಡಿಯೋ ಮಾಡೋಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಮನಸ್ಸಾಗುತ್ತೆ. ನೀವು ಲೈಕ್ ಕೊಡಲಿಲ್ಲ ಅಂದರೆ ನನಗೆ ಮನಸ್ಸೇ ಆಗಲ್ಲ ವಿಡಿಯೋ ಮಾಡೋಕ್ಕೆ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ವಿಡಿಯೋಗೆ ಲೈಕ್ ಕೊಡಿ ಅಂತ ಹೇಳ್ತೀನಿ. ನೋಡಿ ವಿಡಿಯೋ ಮುಂದೆ ಹೇಗಿರುತ್ತೆ ಅಂತ. ಹಾಗೆ ಪಾತ್ರೆ ಎಲ್ಲ ದಬಾಕಿದಾಯಿತು. ಇವಾಗ ಸ್ನಾನ ಮಾಡ್ಕೊಂಬರೋಣ ಅಂದ್ಬಿಟ್ಟು ಸ್ನಾನಕ್ಕೆ ಹೊರಟಿದ್ದೀನಿ. ಸ್ನಾನ ಮಾಡ್ಕೊಂಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ನೋಡ್ತಾ ಇರ್ಬೋದು, ಸ್ನಾನ ಕೂಡ ಮಾಡ್ಕೊಂಬಂದೆ. ಇವಾಗ ಸ್ನಾನ ಮಾಡ್ಕೊಂಬಂದು ನಮ್ಮ ತಂಗಿನ ಕೂಡ ಎಬ್ಬಿಸಿ ಅವಳನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ ಜೊತೆಗೆ. ಅವಳನ್ನು ಕೂಡ ಎಬ್ಬಿಸ್ಬಿಟ್ಟು ಅವಳನ್ನ ಸ್ನಾನಕ್ಕೆ ಕಳಿಸಿದೆ. ಇವಾಗ ನಾನು ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ನಾನು ಮುಖಕ್ಕೆ ಏನು ಹಚ್ಕೊಳ್ತಾ ಇಲ್ಲ, ಯಾಕಂದರೆ ನಾನು ಎಲ್ಲಿಗಾರು ಹೊರಟ್ರೆ ಅಷ್ಟೇ ಹಚ್ಕೊಳ್ಳೋದು. ಸಿಂಪಲಾಗಿ ಒಂದು ಬಿಂದಿ ಇಟ್ಕೊಂಡು ಸಿಂಧೂರ ಇಟ್ಕೊತೀನಿ ಅಷ್ಟೇ. ಅದೇ ಒಂದು ಕುಂಕುಮ, ಹಣೆ ಕುಂಕುಮ ಹಚ್ಕೊತೀನಿ ಅಷ್ಟೇ. ನಾನು ಬಿಟ್ಟರೆ ಇನ್ನೇನು ರೆಡಿ ಆಗಲ್ಲ.
ರೆಡಿ ಆದರೆ ಒಂದು ಪೌಡ್ರ್ ಒಂದು ಹಚ್ಕೊಳ್ತೀನಿ. ಹಾಗೆ ತಲೆ ಸ್ನಾನ ಮಾಡಿದ್ನೆಲ್ಲ, ಕೂದಲೆಲ್ಲ ಆರಿಸ್ಕೊಂಬಿಟ್ಟು ಕ್ಲಿಪ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ಆಫ್ಟರ್ 7 ಇಯರ್ಸ್ ಆಯಿತು ಅಂತಲೇ ಹೇಳ್ಬೋದು ನಾನು ಪೂಜೆ ಹಿಡಿದು. ಮದುವೆ ಆದಮೇಲೆ ಇದೇ ಫಸ್ಟು ಟೈಮ್ ಪೂಜೆ ಹಿಡಿತಾ ಇರೋದು. ಮದುವೆಗಿನ್ನ ಮುಂಚೆ 3 ವರ್ಷ ಪೂಜೆ ಹಿಡಿದಿದ್ದೆ, ಆದರೆ ಇವಾಗ ಮತ್ತೆ ಹಿಡ್ದಿರಲಿಲ್ಲ. ಅದು ಇವಾಗ ಹಿಡ್ದಿದ್ದೀನಿ. ಹಾಗೆ ಇವಾಗ ಪೂಜೆ ಎಲ್ಲ ಮುಗಿಸಿದೆ. ಬನ್ನಿ ಮರಕ್ಕೆ ಪೂಜೆ ಮಾಡ್ಕೊಂಬರೋಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಡೋಣ ಅಂದ್ಬಿಟ್ಟು ಹೊರಟೆ. ಆದರೆ ನನ್ನ ಫ್ರೆಂಡ್ ಇನ್ನೂ ರೆಡಿ ಆಗ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತು ತಡಿ ಅಂದ್ಬಿಟ್ಲು. ಅದಕ್ಕೆ ಹೊರಗಡೆ ರಂಗೋಲಿ ಹಾಕಿದ್ದೆ, ಅದು ಮಳೆ ಬಂದುಬಿಟ್ಟು ಫುಲ್ ಎಲ್ಲ ಹೋಗ್ಬಿಟ್ಟಿತ್ತು. ಮತ್ತೆ ರಂಗೋಲಿ ಹಾಕ್ತಿದ್ದೀನಿ. ಕೆಳಗಡೆ ರಂಗೋಲಿನೇ ಹಾಕಿದ್ದಿಲ್ಲ, ಅದಕ್ಕೆ ಮತ್ತೆ ಅದನ್ನೇ ಮೇಲ್ಗಡೆ ಮತ್ತೆ ಅದನ್ನು ರಂಗೋಲಿ ಅದ್ರ ಮೇಲೆ ಹಾಕ್ಬಿಟ್ಟು ಕೆಳಗಡೆ ರಂಗೋಲಿ ಹಾಕ್ತಾಯಿದ್ದೀನಿ ಇವಾಗ. ನಂತರನೇ ಯಾರೆಲ್ಲ ಬನ್ನಿ ಮರಕ್ಕೆ ಪೂಜೆ ಮಾಡೋಕೆ ಹೋಗ್ತೀರಾ, ನವರಾತ್ರಿ ಹಬ್ಬಕ್ಕೆ ಪೂಜೆ ಹಿಡ್ದಿದ್ದೀರಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪೂರ್ತಿ ವಿಡಿಯೋ ಆದಷ್ಟು ಮಟ್ಟಿಗೆ ನೋಡೋಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ರಂಗೋಲಿ ಎಲ್ಲ ಹಾಕ್ಬಿಟ್ಟು ಒಳಗಡೆ ಬಂದೆ. ನಮ್ಮ ಫ್ರೆಂಡ್ ಕೂಡ ಫೋನ್ ಮಾಡಿದ್ಲು, ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀನಿ ಇವಾಗ. ಬಂದರು ಅವರು ಕೂಡ, ನನ್ನ ಫ್ರೆಂಡ್, ನನ್ನ ಬೆಸ್ಟಿ, ನಾವಿಬ್ಬರು ತುಂಬ ಕ್ಲೋಸು. ಅವಳು ಕೂಡ, ನಾನು ಅವಳು ಒಂದೇ ಸರಿ ಹಿಡ್ದಿದ್ದು, ಮದುವೆ ಆದಮೇಲೆ ಬಿಟ್ಬಿಟ್ಟಿದ್ವಿ. ಇವಾಗ ಮತ್ತೆ ಇಬ್ಬರು ಕೂಡ ಹಿಡ್ದಿದ್ವಿ. ನಿನ್ನೆ ಸ್ವಲ್ಪ ಕಡಿಮೆ ಇತ್ತು ನಾವು ಹೋದಾಗ, ಇವತ್ತು ತುಂಬ ಜನ ಇದ್ದರು. ನಾವು ಬರೋದು ಪೂಜೆಗಿಲ್ಲೇ.
ಹಾಗೆ ನಮ್ಮ ತಂಗಿನ ಕೂಡ ಕರ್ಕೊಂಡು ಹೋಗಿದ್ದೆ ಜೊತೆಗೆ, ಒಬ್ಬಳೇ ಆಗ್ತೀನಿ ಅಂದ್ಬಿಟ್ಟು. ಅವಳು ಕೂಡ ಪೂಜೆ ಮಾಡ್ತಾಯಿದ್ಲು. ಅವಳನ್ನೂ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ ವಿಡಿಯೋದಲ್ಲಿ. ಹಾಗೆ ದೀಪ ಹಚ್ಚಿಸ್ಕೊಂಡ್ಬಿಟ್ಟು, ದೀಪ ಹಚ್ಚುತ್ತಾನೆ ಇರಲಿಲ್ಲ, ಅದು ಹೆಂಗೆ ಹೆಂಗೋ ಮಾಡಿ ಹಚ್ಕೊಂಡ್ಬಿಟ್ಟೆ. ಅದು ಬೆಳಗೋಕ್ಕೆ ಭಯ ಆಗ್ತಾಯಿತ್ತು, ಹೋಗ್ಬಿಡುತ್ತೇನೋ ಗಾಳಿಗೆ ಅಂತ. ಹಾಗೆ ಅದರಲ್ಲೇ ಬೆಳಗ್ಬಿಟ್ಟು ಹಾಗೆ ಪೂಜೆ ಮಾಡಿದೆ. ಹಾಗೆ ಪೂಜೆ ಎಲ್ಲ ಮಾಡಿದೆ. ಇನ್ನೇನು ಮತ್ತು ಬನ್ನಿ ಕಾಳಮ್ಮಂಗೆ ಪ್ರದಕ್ಷಿಣೆ ಹಾಕೋಣ ಅಂದ್ಬಿಟ್ಟು ಪ್ರದಕ್ಷಿಣೆ ಹಾಕೋಕ್ಕೆ ಹೊರಟೆ. ಏನಿಲ್ಲ, ನಮ್ಮ ಮೇಲೆ ಯಾರ್ಯಾರೆಲ್ಲ ದ್ವೇಷ ಇಟ್ಕೊಂಡಿದ್ದಾರೋ ಅವ್ರನ್ನೆಲ್ಲ ಚೆನ್ನಾಗಿಡಮ್ಮ, ನನ್ನ ಮಕ್ಳಿಗೆ ಮಾತ್ರ ಯಾವ ತೊಂದರೆ ಬರಲಿಲ್ದಂಗೆ ನಮ್ಮ ಮನೆಯಲ್ಲಿರೋ ಎಲ್ಲರನ್ನೂ ಕಾಪಾಡಮ್ಮ ಅಂದ್ಕೊಂಡು ಬೇಡ್ಕೊಂಡು ಬಂದೆ. ಹಾಗೆ ನನ್ನ ಫ್ರೆಂಡು ನಾನು ಕೂತ್ಕೊಂಡು ವಿಡಿಯೋ ಮಾಡ್ಕೊತ ಇದ್ವಿ. ಹಾಗೆ ಇವಾಗ ಮನೆ ಕಡೆ ಹೊರಟ್ವಿ. ನಮ್ಮ ಕಡೆ ಎಲ್ಲ ದೀಪ ಹಚ್ಕೊಂಡ್ಬಿಟ್ಟು ಮನೆ ಬಾಗ್ಲಲ್ಲಿ ಹೋಗಿ ದೀಪ ಇಡ್ತಾರೆ ಅದನ್ನು. ಅದೇ ರೀತಿ ನಾನು ದೀಪ ಹಚ್ಕೊಂಡು ಹೊರಟೆ. ಮನೆಗೆ ಕೂಡ ಬಂದ್ವಿ. ನಾನು ಹಚ್ಕೊಂಡ್ಬಂದಂಥ ದೀಪನ ಅಲ್ಲೇ ಹೊರಗಡೆ ಹೊಸಲು ಗೋಡೆಗೆ ಇಟ್ಬಿಟ್ಟು, ಹೊಸ್ತಿಲಿಗೆ ಎರಡು ಕಡೆ ಒಂದೊಂದು ದೀಪ ಇಟ್ಬಿಟ್ಟು ಒಳಗಡೆ ಬಂದೆ. ಹೊಸ್ತಿಲನ್ನ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬರ್ತೀನಿ. ಆಮೇಲೆ ಅಲ್ಲಿ ಏನು ಪೂಜೆ ಮಾಡಿರುವಂಥ ನೀರನ್ನ ತೊಗೊಂಬಂದ್ಬಿಟ್ಟು ತುಳಸಿ ಗಿಡಕ್ಕೆ ಹಾಕಿ, ತುಳಸಿ ಗಿಡಕ್ಕೆ ಹೂವೆಲ್ಲ ಮುಡಿಸ್ಬಿಟ್ಟು ತುಳಸಿ ಗಿಡನ ಪೂಜೆ ಮಾಡಿದೆ. ನಾನಿವಾಗ ಆಫ್ಟರ್ 7 ಇಯರ್ಸ್ ಆಯ್ತು ಅಂತಲೇ ಹೇಳ್ಬೋದು ನಾನು ಇಷ್ಟು ಜಲ್ದಿ ಎದ್ದಿರೋದು. ಯಾಕಪ್ಪ ಅಂದರೆ ಆವಾಗ ಪೂಜೆ ಹಿಡಿತಿದ್ದೆ, ಮದುವೆಗಿಂತ ಮುಂಚೆ ಎದ್ದೇಳ್ತಿದ್ದೆ. ಆದರೆ ಇವಾಗ 7 ಇಯರ್ಸ್ ಆದಮೇಲೆ ಪೂಜೆ ಹಿಡ್ದಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಧ್ವನಿ ಕೂಡ ಚೇಂಜ್ ಆಗಿದೆ, ಧ್ವನಿ ಬೇರೆ ಕಟ್ಟಿಬಿಟ್ಟಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಬಂದ್ಬಿಟ್ಟು ಒಳಗಡೆ ಧೂಪ ಹಾಕಿದ್ದಿಲ್ಲ ಅಂದ್ಬಿಟ್ಟು ಧೂಪದ ಬತ್ತಿ ಹಚ್ಚಿ ಧೂಪ ಹಾಕ್ತಾಯಿದ್ದೀನಿ. ಅದೇನೋ ಒಂಥರ ಮೈಂಡ್ ರಿಲ್ಯಾಕ್ಸ್ ಅನಿಸುತ್ತೆ ಅದು ಧೂಪ ಹಾಕಿದರೆ. ತುಂಬಾ ಇಷ್ಟ ನನಗೆ ಧೂಪ ಹಾಕೋದಂದರೆ. ಅದಕ್ಕೆ ಧೂಪ ಹಾಕಿ ಮರ್ತುಬಿಟ್ಟಿದ್ದೆ ಧೂಪ ಹಾಕೋದು, ಹಾಗಾಗಿ ಧೂಪ ಹಾಕ್ತಾಯಿದ್ದೀನಿ. ಆಮೇಲೆ ನೋಡಿ, ಹೀಗಿತ್ತು ನಮ್ಮ ಮನೆಯ ಎರಡನೇ ನವರಾತ್ರಿಯ ಪೂಜೆ ಹಿಡ್ದಿರೋದು.
ಹೇಗಿತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ ಚೆನ್ನಾಗಿದೆಯೋ ಅಥವಾ ಚೆನ್ನಾಗಿಲ್ವೋ ಅಂತ, ಇನ್ನು ಯಾವ ರೀತಿ ಕರೆಕ್ಷನ್ ಮಾಡ್ಕೋಬೇಕಂತ ಅದನ್ನು ಕೂಡ ಹೇಳಿ. ಹಾಗೆ ಇದು ನಮ್ಮ ಮನೆಯ ಆಂಜನೇಯ ಗಾಲಿ. ಆಗ ನಮ್ಮ ಮಮ್ಮಿ ಮಲ್ಕೊಂಬಿಟ್ಟು ಇವಾಗ ಎದ್ದಿದ್ರು. ನಮ್ಮ ತಂಗಿ ರೇಗಿಸ್ತಾ ಇದ್ಲು, mummy full relax full relax ಅಂತ. ಹಾಗೆ ಅದನ್ನು ಕೂಡ ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡ್ವಿ. ನಮ್ಮ ಮಮ್ಮಿ ಫುಲ್ ನಿದ್ದೆ ಜೋಮಲ್ಲೇ ಇದ್ದರು, ತೂಗುಡ್ತಾ ಇದ್ದರು. ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಹೇಗೆ ಕಾಣ್ತಾ ಇದ್ದಾರೆ ನಮ್ಮ ಮಮ್ಮಿ ಅಂತ. ಡೈಲಿ ಅವರೇ ಮಾಡ್ತಾಯಿದ್ದೆ ಎದ್ದು, ನಾವು ಲೇಟಾಗಿ ಎದ್ದೇಳ್ತಿದ್ದೆ, ಇವಾಗ ನಾನು ಎದ್ದೇಳ್ತಾ ಇದ್ದೀನಿ. ಪೂಜೆ ಹಿಡ್ದಿದ್ದೀನಿ ಅಂದ್ಬಿಟ್ಟು ಎದ್ದೇಳ್ತಿದ್ದೀನಿ. ಹಾಗೆ ನನ್ನ ಮಗ ಕೂಡ ಎದ್ದಿದ್ದ, ಅವನು ಆ್ಯಕ್ಟಿವ್ ಆಗಿದ್ದಿದ್ರೆ ಹಾಯ್ ಮಾಡ್ತಾಯಿದ್ದ. ಅವನು ಇವಾಗ ಎದ್ದಿದ್ದಾನಲ್ಲ, ಹಾಗಾಗಿ ಆ್ಯಕ್ಟಿವ್ ಆಗಿಲ್ಲ.
ಹಾಯ್ ಹಾಯ್
ಹಾಯ್ ಹಲೋ ಅಲ್ಲೋ ಅಲ್ಲೋ ಅಮ್ಮ ಗುಂಡ ಕಣ್ಣೆಲ್ಲೈತಪ್ಪ?
ಮಾಡು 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 ಬುಜ್ಜ ಬುಜ್ಜನ ಬುಜ್ಜನ ಹಾಯ್ ಮಾಡು ಹಾಯ್.
ಕಣ್ಣು, ಕಿವಿ, ಮೂಗು, ಬಾಯಿ, ಕೈ, ತಲೆ ಎಲ್ಲೈತಿ? ಕೂಲೆಲ್ಲಿದಾವ? ಕೂಲ, ಕಾಲೆಲ್ಲದಾವ? ಅವ ಏ ಬುಲ್ಲಿ.
ಬನ್ನಿ ಊಟ ಮಾಡೋಣ. ಇವಾಗ ಟೈಮ್ ಬಂದು ಅಲ್ಲ 9 o'clock ಏನೋ ಆಗಿದೆ. ನಾನು ಅಂಗಡಿಗೆ ಹೋಗ್ಬೇಕು ಅಂದ್ಬಿಟ್ಟು ಊಟ ಮಾಡೋಣ ಅಂದ್ಬಿಟ್ಟು ಊಟಕ್ಕೆ ಹಾಕ್ಕೊಂಡೆ. ನನ್ನ ಮಗನ ನೋಡ್ಕೊಂಬಂದ್ರಲ್ಲ, ಇವಾಗಿನ್ನೂ 1.5 year ಅವನಿಗೆ. ಅವನು ಬಾಡೀಲಿ ಯಾವ್ಯಾವುದು ಇದು ಇದೆ ಅಂದರೆ ತಲೆಯಲ್ಲಿದೆ ಅಂದರೆ ಎಲ್ಲ ತೋರಿಸ್ತಾನೆ. ತುಂಬ ಖುಷಿಯಾಗುತ್ತೆ ಅವನನ್ನು ನೋಡಿಬಿಟ್ಟು. ಹಾಗೆ ಇವಾಗ ಅಂಗಡಿ ಕಡೆ ಹೊರಟೆ, ಅಂಗಡಿ ಕಡೆ ಹೋಗ್ತಾ ಇದ್ದೀನಿ, ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು. ಇವತ್ತಿನ ಬ್ಲಾಗ್ ಇಷ್ಟೇ. ಯಾರೆಲ್ಲ ನನ್ನ ಬ್ಲಾಗ್ನ ಪೂರ್ತಿ ನೋಡಿದ್ದೀರಾ, ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, take care, bye bye.